ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ 77ನೇ ಗಣರಾಜ್ಯೋತ್ಸವ ದಿನದಂದು ಮದಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಧರ್ ಚೌಗಲಾ ಅವರು 77ನೇ ಗಣರಾಜ್ಯೋತ್ಸವ ಧ್ವಜಾರೋಹಣವನ್ನು ನೆರವೇರಿಸಿದರು. ಶಿರಗಾಂವ್ ಗ್ರಾಮದ ಸಮಸ್ತ ಗುರು ಹಿರಿಯರು ರವೀಂದ್ರ ಪಾಟೀಲ್, ಸುರೇಶ್ ತೆರಣಿ, ಸಂತೋಷ್ ಕೋತ, ದರಪ್ಪ ಕುರುಬರ, ಶಿವಾನಂದ್ ಖಾನಾಪುರಿ, ಕೆಂಪಣ್ಣ ಚೌಗಲ, ಆನಂದ್ ಮಾದರ, ಬಸವರಾಜ್ ಕೆಂಚನಟ್ಟಿ, ಶಾಲಾ ಮುದ್ದು ಮಕ್ಕಳು ಹಾಗೂ ಗುರುಮಾತೆಯರು ಭಾಗವಹಿಸಿ ಶಿರಗಾಂವ್ ಗ್ರಾಮದಲ್ಲಿ ನೆರವೇರಿಸಲಾಯಿತು. ಕರ್ನಾಟಕ ಪ್ರಜಾದರ್ಶನ ಪತ್ರಿಕೆ ಜಿಲ್ಲಾ ವರದಿಗಾರರು ಹಾಗೂ BS 5 news ಸಂಪಾದಕರು ಷಣ್ಮುಖ ದೇವರಮನಿ.
ಕರ್ನಾಟಕ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಸಂಕೇಶ್ವರ ಶಾಖೆ ಶಿರಗಾಂವ್ ಇಲ್ಲಿಯ ಧ್ವಜಾರೋಹಣವನ್ನು ಈ ಸಂಸ್ಥೆಯ ನಿರ್ದೇಶಕರಾದಂಥ ಹಾಗೂ ಅಧ್ಯಾತ್ಮ ಜೀವಿಗಳಾದಂಥ ಹಿರಿಯರಾದಂತಹ ಶ್ರೀಯುತ ರವಿಗೌಡರು, ಈಶ್ವರಗೌಡರು, ಪಾಟೀಲ್ರವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ. ಮಾಡಿ ಮಾಡಿ. ಪೂಜೆ ಮಾಡಿ ಮಾಡಿ. ಬಸವಣ್ಣವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ.
राष्ट्रगीत एक साथ शुरू कर।